ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ದೊಡ್ಡ Election Results Haryana ಮತ್ತು ಜಮ್ಮು ಕಾಶ್ಮೀರ, ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರತ್ಯೇಕ ವರದಿಗಳು Masthmagaa.comನಲ್ಲಿ ಬರುತ್ತೆ. ಒಂದು ಹರಿಯಾಣಗೆ ಸಂಬಂಧಪಟ್ಟಂತ ಪ್ರತ್ಯೇಕ ವರದಿ, ಇನ್ನೊಂದು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟಂತ ಪ್ರತ್ಯೇಕ ವರದಿ, ಇನ್ನೊಂದು ಓವರ್ ಆಲ್ ಎಲೆಕ್ಷನ್ನ ಇಂಪ್ಯಾಕ್ಟ್ ಓವರ್ ಆಲ್ ಭಾರತದ ರಾಜಕಾರಣದ ಮೇಲೆ, ಬಿಜೆಪಿ ಮೇಲೆ, Modi ಮೇಲೆ, ಕಾಂಗ್ರೆಸ್ ಮೇಲೆ, ನೆಕ್ಸ್ಟ್ ಮಹಾರಾಷ್ಟ್ರ, ಜಾರ್ಖಂಡ್, ದಿಲ್ಲಿ ಎಲೆಕ್ಷನ್ ಮೇಲೆ ಹೇಗಾಗುತ್ತೆ ಅನ್ನೋದನ್ನ ಇಂಪ್ಯಾಕ್ಟನ್ನು ಅನಲೈಸ್ ಮಾಡೋ ಮೂರನೇ ಪ್ರತ್ಯೇಕ ವರದಿ. ಒಟ್ಟು ಮೂರು ಸ್ಪೆಷಲ್ ರಿಪೋರ್ಟ್ಸ್ ಬರುತ್ತೆ. ಇವತ್ತು Masthmagaa.comನ ಈ ಮೂರು ವರದಿಗಳನ್ನು ಮಿಸ್ ಮಾಡದೆ ನೋಡಿ. ಮೊದಲಿಗೆ ನಾವು ಹರಿಯಾಣದ ವರದಿಯನ್ನು, ಡೆಡಿಕೇಟೆಡ್ ವರದಿಯನ್ನು ಈಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹರಿಯಾಣದಲ್ಲಿ ಬಿಜೆಪಿ ಐತಿಹಾಸಿಕ ಹ್ಯಾಟ್ರಿಕ್ ಗೆಲುವನ್ನು ದಾಖಲು ಮಾಡಿದೆ. ಇಲ್ಲಿ ಮೊದಲಿಗೆ ಹರಿಯಾಣ ಯಾಕೆ ಇಂಪಾರ್ಟೆಂಟ್ ಅಂತ ನೋಡಬೇಕು. ದೇಶದ ಯಾವುದೇ ರಾಜ್ಯ ಇಂಪಾರ್ಟೆಂಟ್ ನಮಗೆ, ಅದರಲ್ಲೂ ಕೂಡ ಹರಿಯಾಣ ಸಾಕಷ್ಟು ಬುದ್ಧಿವಂತರ ರಾಜ್ಯ, ಶ್ರೀಮಂತ ರಾಜ್ಯ ಅಂತ ಗುರುತಿಸ್ಕೊಳ್ಳುತ್ತೆ. ತುಂಬ ದೊಡ್ಡದಲ್ಲ, 44,212 ಸ್ಕ್ವೇರ್ ಕಿಲೋಮೀಟರ್ ಇದೆ. 21ನೇ ದೊಡ್ಡ ರಾಜ್ಯ ಇದು. ಮಧ್ಯಮ ಗಾತ್ರ ಅಥವಾ ಸಣ್ಣ ರಾಜ್ಯ ಅಂತಲೇ ಹೇಳ್ಬೋದು. ಸುಮಾರು 3 ಕೋಟಿ ಜನ ಇಲ್ಲಿ ವಾಸ ಮಾಡ್ತಾರೆ. ದೇಶದ ಕೃಷಿಯಲ್ಲಿ ಪ್ರಮುಖ ಪಾತ್ರ ನಿಭಾಯಿಸುತ್ತೆ ಇದು. ಇಂಡಸ್ಟ್ರಿಯಲ್ಲೂ ಕೂಡ ದೇಶದ ಕೃಷಿಯ ಎಕ್ಸ್ಪೋರ್ಟ್ನಲ್ಲಿ 7% ಈ ರಾಜ್ಯದ ಪಾಲಿದೆ. ದೇಶದ 60% ಬಾಸ್ಮತಿ ರೈಸನ್ನು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ. $140 ಬಿಲಿಯನ್ GDPಯನ್ನು ಇವರು ಹೊಂದಿದ್ದಾರೆ. ಆಟೋಮೊಬೈಲ್ ಕ್ಷೇತ್ರದಲ್ಲಿ ನಿರ್ಣಾಯಕ ಪಾತ್ರ ನಿಭಾಯಿಸ್ತಾರೆ. ದೇಶದ ಅರ್ಧದಷ್ಟು ಕಾರು, ಅರ್ಧದಷ್ಟು ಟ್ರ್ಯಾಕ್ಟರ್, 60%ಕ್ಕಿಂತ ಹೆಚ್ಚಿನ ಬೈಕ್ಗಳು ಹರಿಯಾಣದಲ್ಲಿ ಉತ್ಪಾದನೆಯಾಗ್ತವೆ. ITಯಿಂದ ಬಯೋಟೆಕ್ ತನಕ ಇಂಡಸ್ಟ್ರಿಯಲ್ಲಿ ವ್ಯಾಪಕವಾಗಿ ಗ್ರೋ ಆಗ್ತಿದ್ದಾರೆ. ವಿಶೇಷವಾಗಿ ರಾಷ್ಟ್ರ ರಾಜಧಾನಿ ದಿಲ್ಲಿ ಪಕ್ಕದಲ್ಲಿರೋ ಗುರುಗ್ರಾಮ್ನ ಭೂಮಿ ಇದೆಯಲ್ಲ, ಹರಿಯಾಣವನ್ನು ಲಿಫ್ಟ್ ಮಾಡಿಬಿಟ್ಟಿದೆ. ತಲಾ ಆದಾಯದಲ್ಲೂ ಅತ್ಯಂತ ಮುಂದುವರಿದ ರಾಜ್ಯ. ತೆಲಂಗಾಣ, ಕರ್ನಾಟಕ ಬಿಟ್ಟರೆ ದೊಡ್ಡ ರಾಜ್ಯಗಳು ಅಂತ ಬಂದಾಗ ಹರಿಯಾಣ ಮೂರನೇ ಸ್ಥಾನದಲ್ಲಿದೆ. ರಕ್ಷಣೆ, ಸೇನೆ, ಕ್ರೀಡೆ, ಟೆಕ್ನಾಲಜಿ ಎಲ್ಲ ಕ್ಷೇತ್ರಗಳಲ್ಲೂ ಹರಿಯಾಣ ತುಂಬ ಇಂಪಾರ್ಟೆಂಟ್ ರಾಜ್ಯ. ಕ್ರೀಡೆಯಲ್ಲಂತೂ ಭಾರತದಲ್ಲೇ ನಂಬರ್ 1 ರಾಜ್ಯ. ಮೇಲಾಗಿ ರಾಷ್ಟ್ರ ರಾಜಧಾನಿಗೆ ಅಂಟಿಕೊಂಡಂತಿದೆ. ಇಂಥ ರಾಜ್ಯದಲ್ಲಿ ಅಧಿಕಾರ ಸ್ಥಾಪಿಸೋದು ತುಂಬ ಮುಖ್ಯ ಆಗುತ್ತೆ ಯಾವುದೇ ಪಕ್ಷಕ್ಕೆ. ಅಂಥದ್ರಲ್ಲಿ ಸ್ಟ್ರೇಟ್ ಥರ್ಡ್ ಟರ್ಮನ್ನು BJP ಗೆದ್ದಿದೆ. ಸ್ಟ್ರೇಟ್ ಮೂರನೇ ಸಲ ಕಾಂಗ್ರೆಸ್ ಇಲ್ಲಿ ಸೋತಿದೆ. 90 ಸೀಟ್ಗಳಿವೆ, ಮ್ಯಾಜಿಕ್ ನಂಬರ್ 46. ಆರಂಭಿಕ ಟ್ರೆಂಡ್ ಬಿಗಿನಿಂಗ್ ಮೊದಲ 1-1.5 ಗಂಟೆ ಕಾಂಗ್ರೆಸ್ ಆರಾಮಾಗಿ ಎಕ್ಸಿಟ್ ಪೋಲ್ ರೀತಿನೇ ಗೆದ್ದು ಬಿಡುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. 62 ಸೀಟ್ಗಳಲ್ಲಿ ಮುನ್ನಡೆ ಅಂತ ಹೇಳಿ ಕಾಂಗ್ರೆಸ್ ಆಫೀಸಲ್ಲಿ ಲಡ್ಡು, ಕಚೋರಿ ಅದೆಲ್ಲ ಸ್ವೀಟ್ ತಿಂಡಿ ಎಲ್ಲ ಹಂಚೋಕೆ ಕೂಡ ಶುರು ಮಾಡಿಬಿಟ್ಟಿದ್ರು. ಬಿಜೆಪಿ 15-20 ಬಂದರೆ ಹೆಚ್ಚು ಅನ್ನೋ ಲೆಕ್ಕಾಚಾರ ಇತ್ತು. ಆಮೇಲೆ 9:45ರಷ್ಟೊತ್ತಿಗೆ ಈ ಪೋಸ್ಟಲ್ ಬ್ಯಾಲೆಟ್ ಎಲ್ಲ ಮುಗಿದು ಒಂದೊಂದೇ ಹಂತದ ವೋಟಿಂಗ್ಗಳು ಕೌಂಟ್ ಆಗೋಕೆ ಶುರುವಾದಾಗ ಸೀನ್ ಇದ್ದಕ್ಕಿದ್ದಂತೆ ಪೂರ್ತಿ ಉಲ್ಟಾ ಆಯಿತು. ಸರಿಯಾಗಿ 9:50 ನಂತರ ಆಮೇಲೆ ಕಾಂಗ್ರೆಸ್ ಯಾವತ್ತೂ ಮುನ್ನಡೆಗೆ ಬರಲೇ ಇಲ್ಲ. ಬಿಜೆಪಿ 48ಕ್ಕಿಂತ ಅಧಿಕ ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾದುಕೊಳ್ತಾನೆ ಬಂತು. ಈಗ ಈ ವಿಡಿಯೋ ರೆಕಾರ್ಡ್ ಆಗೋ ಟೈಮ್ನಲ್ಲಿ ಬಿಜೆಪಿ ಈಸಿಯಾಗಿ ಮ್ಯಾಜಿಕ್ ನಂಬರ್ಗಿಂತ ಮೇಲಿದೆ. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಈ ಫಿಗರ್ಸ್ ಈಗ ಸೆಟಲ್ ಆಗ್ತಾ ಇದೆ ಬಹುತೇಕ. ಸೊ ಬಿಜೆಪಿ ಅಧಿಕಾರವನ್ನ ಮೂರನೇ ಸಲ ಇಲ್ಲಿ ಹಿಡಿತಾ ಇದೆ. ಹರಿಯಾಣದಲ್ಲಿ ಎರಡನೇ ಸಲ ಅಧಿಕಾರ ಹಿಡಿಯೋದೇ ಇಂಪಾಸಿಬಲ್ ಅನ್ನೋ ವಾತಾವರಣ ಇತ್ತು. 5 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತಾರೆ ಇವರು ಹರಿಯಾಣದ ಜನ ಅನ್ನೋ ಲೆಕ್ಕಾಚಾರದಲ್ಲಿ. ಈಗ ಬಿಜೆಪಿ ಎರಡನೇ ಸಲ ಗೆದ್ದಿರೋದಲ್ಲದೆ ಮೂರನೇ ಸಲ ಕೂಡ ಅಧಿಕಾರವನ್ನು ಹಿಡಿಯೋ ಮೂಲಕ ಆ್ಯಂಟಿ ಇನ್ಕಂಬನ್ಸಿ ಅಲ್ಲ, ಇದು ಪ್ರೋ ಇನ್ಕಂಬನ್ಸಿ ಅಂತ ಈಗ ಬಿಜೆಪಿ ಅದನ್ನು ಹೇಳ್ತಾ ಇದೆ. ನಾವು ಜನರ ಮನಗೆಲ್ಲೋ ರೀತಿಯಲ್ಲಿ ಅಧಿಕಾರ ನಡೆಸಿದ್ದೀವಿ, ನಮ್ಮ ಹೆಚ್ಚಿನ ಮಿನಿಸ್ಟರ್ಗಳು ಮತ್ತೆ ಗೆದ್ದಿದ್ದಾರೆ, ಹೆಚ್ಚಿನ MLAಗಳು ಮತ್ತೆ ಆರಿಸಿ ಬಂದಿದ್ದಾರೆ, ಅಂದರೆ ನಮ್ಮ ವಿರುದ್ಧ ಜನರ ಒಪಿನಿಯನ್ ಇಲ್ಲ ಇಲ್ಲಿ ಅನ್ನೋದನ್ನ ಬಿಜೆಪಿ ಹೇಳ್ತಾ ಇದೆ. ಬಿಜೆಪಿಗೆ ಕೈ ಹಿಡಿದಿರಬಹುದಾದ ಮುಖ್ಯ ಫ್ಯಾಕ್ಟರ್ಗಳು ಏನು ಅಂತ ಕೂಡ ನಾವಿಲ್ಲಿ ನೋಡ್ತಾ ಹೋಗಬೇಕು. ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುವುದು ಅಂತ ಹೇಳಿದ್ರೆ ಅಲ್ಲಿ ಆ ಪಕ್ಷಕ್ಕೆ ಅಲ್ಲಿ ಆಡಳಿತ ನಡೆಸಿದ 10 ವರ್ಷ ಆಡಳಿತ ನಡೆಸಿದವರಿಗೆ ಕ್ರೆಡಿಟನ್ನು ಕೊಡಲೇಬೇಕಾಗತ್ತೆ. ಮುಖ್ಯವಾಗಿ ಮನೋಹರ್ ಲಾಲ್ ಖಟ್ಟರ್ ಅವರೀಗ CM ಆಗಿಲ್ಲ, ಅವ್ರನ್ನ ಲೋಕಸಭಾ ಚುನಾವಣೆಗಿಂತ ಜಸ್ಟ್ ಬಿಫೋರ್ ಇಳಿಸಿ ನಯಾಬ್ ಸಿಂಗ್ ಸೈನಿಯನ್ನ CM ಮಾಡಲಾಯಿತು. ಇಬ್ಬರಿಗೂ ಕ್ರೆಡಿಟ್ ಕೊಡಬೇಕಾಗತ್ತೆ. 10 ವರ್ಷಗಳ ಬಳಿಕ ಮತ್ತೊಮ್ಮೆ ಗೆದ್ದು ಇನ್ನೈದು ವರ್ಷಕ್ಕೆ ಅಧಿಕಾರಕ್ಕೆ ಬರೋದು ಹರಿಯಾಣದಂಥ ಅತ್ಯಂತ ತುರುಸಿನ ಸ್ಪರ್ಧೆ ಇರೋ ರಾಜ್ಯದಲ್ಲಿ ಅಂತ ಹೇಳಿದ್ರೆ 9.75 ವರ್ಷ ಅಧಿಕಾರ ನಡೆಸಿದ ಮನೋಹರ್ ಲಾಲ್ ಖಟ್ಟರ್ ಮತ್ತು ಕಡೆಗೆ ಅಧಿಕಾರಕ್ಕೆ ಬಂದು ಕೆಲವೇ ತಿಂಗಳ ಮೊದಲಿಗೆ ಅಧಿಕಾರಕ್ಕೆ ಬಂದು ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಲ್ಲಿ ಸಫಲರಾಗಿರೋ ನಯಾಬ್ ಸಿಂಗ್ ಸೈನಿ ಇಬ್ಬರಿಗೂ ಕ್ರೆಡಿಟ್ ಕೊಡಬೇಕಾಗತ್ತೆ. ಜೊತೆಗೆ ಹರಿಯಾಣದಲ್ಲಿ ಪಕ್ಷಗಳು ಮೊರೆ ಹೋದ ಸೋಷಿಯಲ್ ಇಂಜಿನಿಯರಿಂಗ್, ಅದರಲ್ಲಿ ಬಿಜೆಪಿಯ ಫಾರ್ಮುಲಾ ಕೈ ಹಿಡಿದಿರೋದು. ಹರಿಯಾಣ ಹೇಳಿ ಕೇಳಿ ಜಾಟ್ ಪಾಲಿಟಿಕ್ಸ್ ಸುತ್ತ ರಿವಾಲ್ವ್ ಆಗ್ತಿದ್ದಂತಹ ರಾಜ್ಯ. ಸೌರಮಂಡಲ ಆದರೆ ಹರಿಯಾಣ ಜಾಟ್ರು ಸೂರ್ಯರ ಥರ ಇದ್ರು ಅಲ್ಲಿ. ಅದನ್ನು ಮೀರಿದ ಪಾಲಿಟಿಕ್ಸನ್ನು ಬಿಜೆಪಿ ಮಾಡೋಕ್ಕೆ ಪ್ರಯತ್ನ ಪಡ್ತು. ನಿಮ್ಗೆ ಗೊತ್ತಿರಲಿ, ಹರಿಯಾಣದಲ್ಲಿ 27% ಜಾಟರ ಓಟಿದೆ. 90 ಸೀಟ್ಗಳ ಪೈಕಿ 37 ಸೀಟ್ಗಳಲ್ಲಿ ಜಾಟರ ಪ್ರಾಬಲ್ಯ ಇದೆ. ಕಾಂಗ್ರೆಸ್ನ ಘಟಾನುಘಟಿಗಳಾಗಿರುವಂಥ ಈ ಹೂಡಾ ಫ್ಯಾಮಿಲಿ, INLD, ಆಮೇಲೆ ಈ JJP, ಈ ಚೌಟಾಲಗಳು, ಇವರೆಲ್ಲರೂ ಕೂಡ ಜಾಟ್ ಲೀಡರ್ಗಳು. ಸೊ ಹರಿಯಾಣದಲ್ಲಿ ಸ್ಟ್ರಾಂಗ್ ಇರುವಂಥ ಈ ಮೂರು ಪಾರ್ಟಿಗಳು ಜಾಟ್ ಪ್ರಾಬಲ್ಯದ ಪಾರ್ಟಿಗಳಾಗಿದ್ವು. ಸೊ ಬಿಜೆಪಿನೂ ಜಾಟ್ ಲೀಡರ್ ಹಿಡ್ಕೊಂಡು ಹೋದ್ರೆ ವರ್ಕೌಟ್ ಆಗಲ್ಲ ಅನ್ನೋದು ಬಿಜೆಪಿಗೆ ಚೆನ್ನಾಗಿ ಗೊತ್ತಿತ್ತು. ಅದೇ ಕಾರಣಕ್ಕಾಗಿ ಬಿಜೆಪಿ ಜಾಟೇತರ OBCಗಳನ್ನು, ಜಾಟ್ ಕೂಡ OBCನೇ, ಆದರೆ ಜಾಟ್ ಹೊರತುಪಡಿಸಿದ OBCಗಳನ್ನು ಕನ್ಸಾಲಿಡೇಟ್ ಮಾಡೋ ಪ್ರಯತ್ನ ಮಾಡಿತ್ತು. ಕಳೆದ 2 ಸಲ ಕೂಡ ಜಾಟೇತರರನ್ನ ಮುಖ್ಯಮಂತ್ರಿ ಮಾಡಿತ್ತು. ಮನೋಹರ್ ಲಾಲ್ ಖಟ್ಟರ್ ಕೂಡ ಜಾಟೇತರ OBC, Nayab Singh Saini ಕೂಡ ಜಾಟೇತರ OBC. ಇದರ ಪರಿಣಾಮ ಜಾಟ್ ಹೊರತುಪಡಿಸಿ ಉಳಿದೆಲ್ಲ OBCಗಳನ್ನು ಕನ್ಸಾಲಿಡೇಟ್ ಮಾಡೋ ಪ್ರಯತ್ನದಲ್ಲಿ ಬಿಜೆಪಿಗೆ ನಿಧಾನಕ್ಕೆ ರಿಸಲ್ಟ್ ಸಿಗೋಕೆ ಶುರು ಆಗಿತ್ತು. ಪರಿಣಾಮ ಜಾಟ್ಗಳು ಕೂಡ ಬಿಜೆಪಿ ಮೇಲೆ ಅಸಮಾಧಾನವನ್ನು ಹೊಂದೋಕೆ ಶುರು ಮಾಡಿದರು. ಕೃಷಿ ಮಸೂದೆ ವಿರುದ್ಧ ಅತಿ ದೊಡ್ಡ ಪ್ರತಿಭಟನೆಯನ್ನ ಜಾಟ್ರೇ ಸಂಘಟಿಸಿದ್ರು. ಅಲ್ಲಿ ಪೊಲಿಟಿಕಲ್ ರೀಸನ್ ಕೂಡ ಇದ್ವು ಇಂತಹದ್ದೇ. ಬಿಜೆಪಿ ಜಾಟ್ಸ್ಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತಾ ಇಲ್ಲ ಅನ್ನೋದು. ಹಾಗೆ 2016ರ ಜಾಟ್ ರಿಸರ್ವೇಷನ್ ಸೇರಿ ಸಾಕಷ್ಟು ವಿಚಾರಗಳಲ್ಲಿ ಅಸಮಾಧಾನ ಇತ್ತು. ಹಾಗಂತ ಬಿಜೆಪಿ ಜಾಟರ ಓಟಿಗೆ ಏನು ಪ್ರಯತ್ನನೇ ಮಾಡಿಲ್ಲ ಅಂತಲ್ಲ. ಜಾಟೇತರ OBCಗಳ ಕನ್ಸಾಲಿಡೇಷನ್ಗೆ ಪ್ರಯತ್ನ ಪಡ್ತಾ ಪಡ್ತಾ ಜಾಟರನ್ನು ಕೂಡ ಕಾಮ್ ಡೌನ್ ಮಾಡೋ ಪ್ರಯತ್ನವನ್ನು ನಡೆಸ್ತಾ ಬಂತು. ಚೌಧರಿ ಚರಣ್ ಸಿಂಗ್ರಿಗೆ ಭಾರತ ರತ್ನ ಕೊಟ್ಟಿದ್ದು ಹೆಲ್ಪ್ ಆಗಬಹುದು, ಒಂದಷ್ಟು ಸಮಾಧಾನ ಮಾಡೋಕೆ ಒಂದಷ್ಟು ಜಾಟರನ್ನ ಅನ್ನೋ ಲೆಕ್ಕಾಚಾರ ಇತ್ತು. ರೈತ ಮಸೂದೆನ ವಾಪಸ್ ಪಡೆದು ಆಯ್ತು ತಪ್ಪಾಯ್ತು ಅಂತ ಬಿಜೆಪಿ ಶರಣಾಗ್ಬಿಡ್ತು. ಆದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಹರಿಯಾಣದಲ್ಲಿ ಬಿಜೆಪಿಗೆ ಬಹಳ ವರ್ಕೌಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಯಾರಿಗೂ ಇರಲಿಲ್ಲ. ಎಕ್ಸಿಟ್ ಪೋಲ್ಗಳು ಕೂಡ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ ಅಂತ ಹೇಳಿದ್ವು. ಲೋಕಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಬಹಳ ಅಲ್ಲೇನು ವರ್ಕೌಟ್ ಆಗಿರಲಿಲ್ಲ. 10ರಲ್ಲಿ 5 ಮಾತ್ರ ಬಿಜೆಪಿ ಗೆದ್ದಿತ್ತು. ಅರ್ಧಕ್ಕರ್ಧ ಡೌನ್ ಆಗಿತ್ತು ಬಿಜೆಪಿಯ ಪ್ರಾಬಲ್ಯ. ಅಸೆಂಬ್ಲಿ ಸೆಗ್ಮೆಂಟ್ ವೈಸ್ ತೆಗೆದು ನೋಡಿದಾಗಲೂ ಕೂಡ ಕಾಂಗ್ರೆಸ್ಗೆ ಚೂರು ಮುನ್ನಡೆ ಇತ್ತು ಲೋಕಸಭಾ ಚುನಾವಣೆಯ ರಿಸಲ್ಟ್ನಲ್ಲಿ. ಸೊ ಇದೇ ಲೆಕ್ಕಾಚಾರವನ್ನು ಇಟ್ಕೊಂಡು ಜಾಟ್ ವೋಟ್ಸ್ ಮತ್ತು ಕುಮಾರಿ ಸೆಲ್ಜಾರನ್ನ ಚೂರು ಮುಂದೆ ಬಿಟ್ಟು ದಲಿತ ವೋಟ್ಗಳನ್ನು ನಾವು ಒಟ್ಟಿಗೆ ತಗೊಂಡು ಗೆದ್ದು ಬಿಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇತ್ತು. 32% ಜಾಟ್ ಕ್ಯಾಂಡಿಡೇಟ್ಗಳಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿತ್ತು. ನಿಮ್ಗೆ ಗೊತ್ತಿರಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ 40% ಜಾಟರ ಓಟ್ಗಳು ಕಾಂಗ್ರೆಸ್ಗೆ ಬಿದ್ದಿವೆ ಅಂತ ಅಂಕಿಅಂಶಗಳು ಹೇಳ್ತವೆ. ಇನ್ನು ಉಳಿದವು ಚೌಟಾಲಾ ಫ್ಯಾಮಿಲಿಯ ಪಾಲಾಗಿತ್ತು. ಬಿಜೆಪಿಗೆ 25%ಕ್ಕಿಂತಲೂ ಕಮ್ಮಿ ಜಾಟ್ ವೋಟ್ಗಳು ಬಿದ್ದಿದ್ವು. ಚೌಟಾಲಾ ಫ್ಯಾಮಿಲಿ ಒಡೆದು ಎರಡು ಪಾರ್ಟಿ ಹುಟ್ಕೊಂಡ ಮೇಲೆ ಜಾಟರ ಓಟುಗಳು ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗ್ತಿರೋದು ಕ್ಲಿಯರ್ ಆಗಿ ಕಂಡಿತ್ತು. ದೊಡ್ಡ ಜಾಟ್ ಲೀಡರ್ ಅಂತ ಕರೆಯಲಾಗೋ ಓಂ ಪ್ರಕಾಶ್ ಚೌಟಾಲರ ಒಬ್ಬ ಮಗ ಅಂದ್ರೆ ಅಭಯ್ ಸಿಂಗ್ ಅಪ್ಪ ಕಟ್ಟಿದ್ದ ಲೋಕದಳ ಪಾರ್ಟಿಯಲ್ಲೇ ಉಳ್ಕೊಂಡಿದ್ದಾರೆ. ಇನ್ನೊಬ್ಬ ಮಗ ಅಜಯ್ ಸಿಂಗ್ ಚೌಟಾಲ ಹಾಗೂ ಅವರ ಪುತ್ರ ದುಷ್ಯಂತ್ ಚೌಟಾಲ ಜೊತೆಗೆ ಸೇರ್ಕೊಂಡು ಹೊಸದಾಗಿ ಜನನಾಯಕ್ ಜನತಾ ಪಾರ್ಟಿ ಅನ್ನೋ ಒಂದು ಪಾರ್ಟಿಯನ್ನು JJPಯನ್ನು ಕಟ್ಕೊಂಡಿದ್ದಾರೆ. ಸೊ ಜಾಟ್ರಿಗೆ ಸಂಬಂಧಪಟ್ಟಂತೆ ಮೂರು ಮೂರು ಪಾರ್ಟಿ ಇದ್ವು, ಕಾಂಗ್ರೆಸ್ನ ಹುಡಾಗಳು, JJP ಮತ್ತು INLD. ಜೊತೆಗೆ ನಿಮಗೆ ಗೊತ್ತಿರಬಹುದು, ಕಾಂಗ್ರೆಸ್ ಒಲಿಂಪಿಕ್ ಪದಕ ವಿಜೇತೆ Vinesh Phogat ಕೂಡ ಕಾಂಗ್ರೆಸ್ ಸೇರಿಸ್ಕೊಂಡು ಜಾಟ್ ಫೇಸ್ ಅನ್ನೋ ರೀತಿಯಲ್ಲಿ, ಜೊತೆಗೆ ನ್ಯಾಷನಲಿ ಫೇಮ್ ಇರೋ ಒಬ್ಬ ಕ್ರೀಡಾಪಟು ಅಂತ ಹೇಳಿ ಅವರನ್ನ ಕೂಡ ಮುಂದಿಟ್ಕೊಂಡು ಹೋಗಿತ್ತು. ಆದರೆ ಯಾವುದೂ ಫಲ ಕೊಟ್ಟಿಲ್ಲ. ಬಿಜೆಪಿ ಜಾಟ್ ಓಟುಗಳ ಪ್ರತಿಯಾಗಿ ಕೌಂಟರ್ ಪೋಲರೈಸೇಷನ್ ಮಾಡಿದೆ. ಅಂದ್ರೆ ಜಾಟೇತರ OBCಗಳನ್ನ ಒಂದ್ ಕಡೆ ತರುವಲ್ಲಿ ಯಶಸ್ವಿಯಾಗಿದೆ. ಅಷ್ಟು ಮಾತ್ರ ಅಲ್ಲ, ಜಾಟ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಪ್ರಬಲ ಲೋಕಲಿ ಸ್ಟ್ರಾಂಗ್ ಇರೋ ಜಾಟ್ ಕ್ಯಾಂಡಿಡೇಟ್ಗಳನ್ನ ಹಾಕಿ, ಅಂದ್ರೆ ಸ್ವಂತ ಬಲದಲ್ಲಿ ಫೈಟ್ ಮಾಡಬಲ್ಲ ಜಾಟರ ಪ್ರಮುಖ ಮುಖಗಳನ್ನ ಜಾಟ್ ಪ್ರಾಬಲ್ಯ ಕ್ಷೇತ್ರಗಳಲ್ಲಿ ನಿಲ್ಲಿಸಿ ಅಲ್ಲೂ ಕೂಡ ಬಿಜೆಪಿ ಜಾಟ್ ಓಟನ್ನ ಕೂಡ ಒಂದಷ್ಟು ತಗೊಂಡಿದೆ. ಜಾಟ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲೂ ಕೂಡ ಮುನ್ನಡೆಯನ್ನ ಸಾಧಿಸಿದೆ. ಅದರ ಪರಿಣಾಮ 36 ಜಾಟ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಬಿಜೆಪಿ 19ರಲ್ಲಿ ಮುನ್ನಡೆ ಅಥವಾ ಗೆಲುವನ್ನ ಸಾಧಿಸಿದೆ. ಈ ಮೂಲಕ ಜಾಟೇತರ OBCಗಳದ್ದು ದೊಡ್ಡ ಪ್ರಮಾಣದ ವೋಟ್, ಜಾಟ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಜಾಟ್ ವೋಟ್ಸ್ ಅನ್ನ ಕೂಡ ಒಂದಷ್ಟು ಪಡೆಯುವಲ್ಲಿ ಬಿಜೆಪಿ ಯಶಸ್ವಿಯಾಗಿ ಫೈನಲ್ ಟ್ಯಾಲಿಯಲ್ಲಿ ಬಿಜೆಪಿಗೆ ದೊಡ್ಡ ಗೆಲುವು ಸಿಕ್ಕಿದೆ. ಕಳೆದ ಬಾರಿಗಿಂತ ದೊಡ್ಡ ಗೆಲುವನ್ನು ಬಿಜೆಪಿಯಲ್ಲಿ ಸಾಧಿಸಿದೆ ಹರಿಯಾಣದಲ್ಲಿ. ಜೊತೆಗೆ ಹರಿಯಾಣದಲ್ಲಿ ಅಹಿರ್ವಾಲ್ ರೀಜನ್ ಅಂತ ಒಂದು ಪ್ರದೇಶ ಬರುತ್ತೆ, ದಕ್ಷಿಣ ಹರಿಯಾಣ ಅಂತಲೂ ಈ ಜಾಗವನ್ನು ಕರಿಬೋದು. ಅಲ್ಲಿ ಹಿಂದಿನಿಂದಲೂ ಬಿಜೆಪಿಯ ಬಲ ಇದೆ. ಈಗಲೂ 28 ಕ್ಷೇತ್ರ ಬರುತ್ತೆ, ಅಲ್ಲೂ ಬಿಜೆಪಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಲ್ಲಿ 2014ರಲ್ಲಿ 15 ಸೀಟ್ ಬಿಜೆಪಿ ಗೆದ್ದಿತ್ತು. ಕಳೆದ ಸಲ 16 ಸೀಟನ್ನು ಬಿಜೆಪಿ ಗೆದ್ದಿತ್ತು. ಈ ಸಲ ಮತ್ತೆ ತನ್ನ ಪರ್ಫಾರ್ಮೆನ್ಸನ್ನು ಬಿಜೆಪಿಯಲ್ಲಿ ರಿಪೀಟ್ ಮಾಡಿದೆ. ಮುಖ್ಯವಾಗಿ ಯಾದವ ಮತ್ತು ಜಾಟೇತರ ಮತಗಳು ಇಲ್ಲಿ ಬಿಜೆಪಿಗೆ ಕೈ ಹಿಡಿದಿರೋ ರೀತಿ ಕಾಣಿಸ್ತಾ ಇದೆ. ಈ ಭಾಗದಲ್ಲಿ ಯಾದವರು 40% ಇದ್ದಾರೆ. ಈ ಭಾಗದಲ್ಲಿ OBC 35ರಿಂದ 40% ಇದ್ದಾರೆ. SC ಮತ್ತು ಇತರ ಸಾಮಾನ್ಯ ವರ್ಗ ಕೂಡ ಇಲ್ಲಿವೆ. ಜೊತೆಗೆ ಇಲ್ಲಿ ಬಿಜೆಪಿಯ MPಗಳಿದ್ದಾರೆ. ಸೊ ಈ ರೀಜನ್ ಕೂಡ ಸ್ಟ್ರಾಂಗ್ ಆಗಿ ಬಿಜೆಪಿಯನ್ನ ಹಿಡಿದು ಮೇಲೆತ್ತಿದೆ. ಇನ್ನು ಹರಿಯಾಣದ ಪಶ್ಚಿಮ ಭಾಗದಲ್ಲಿ 18 ಸೀಟ್ ಬರುತ್ತೆ. ಬಗರ್ ರೀಜನ್ ಅಂತ ಈ ಜಾಗವನ್ನು ಕರೀತಾರೆ. ಇಲ್ಲಿ ಜಾಟರ ಪ್ರಾಬಲ್ಯ ಇದೆ. 40ರಿಂದ 45% ವೋಟ್ಸ್ ಜಾಟ್ಸ್ ಇಲ್ಲಿದೆ.
ಕಾಂಗ್ರೆಸ್ಗೆ ಹೋಲಿಸಿದ್ರೆ ಬಿಜೆಪಿ ಮುಂಚಿನಿಂದಲೂ ಇಲ್ಲಿ ವೀಕ್ ಇತ್ತು. ಈ ಸಲ ಅಲ್ಲೂ ಕೂಡ ಜೋರಾಗಿ ಸ್ಪರ್ಧೆ ಮಾಡುವಲ್ಲಿ, ಫೈಟ್ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೂರ್ತಿ ಕಾಂಗ್ರೆಸ್ಗೆ ಹೋಗಿ ಬಿಟ್ಟಿಲ್ಲ, ಅದು ಕೂಡ ಬಿಜೆಪಿಗೆ ಹೆಲ್ಪ್ ಮಾಡಿದೆ. ಜಾಟ್ರ ಓಟ್ ಬಿಜೆಪಿಗೂ ಸ್ವಲ್ಪ ಬಂದಿದೆ, ಕಾಂಗ್ರೆಸ್ಗೂ ಹೋಗಿದೆ, ಇತರ ಪಾರ್ಟಿಗಳಿಗೂ ಹೋಗಿದೆ. ಒಂದಷ್ಟು ಪಕ್ಷೇತರರು ಕೂಡ ನಿಂತ್ಕೊಂಡು ಓಟೆಲ್ಲ ಹೊಡೆದಿದ್ದಾರೆ. ಇನ್ನು ಅಂಬಾಲ ರೀಜನ್ ಅಂತ ಬರುತ್ತೆ, ಅಥವಾ GT road belt ಅಂತ ಕರೀತಾರೆ. ಇಲ್ಲಿ 25 ಅಸೆಂಬ್ಲಿ ಸೀಟ್ಸ್ ಇದೆ. ಕುರುಕ್ಷೇತ್ರ, ಲಾಡ್ವಾ, ಪಾನಿಪತ್, ಅಂಬಾಲ ಸೇರಿ ಸಾಕಷ್ಟು ಪ್ರಮುಖ ಪ್ರದೇಶಗಳು ಜಿಲ್ಲೆಗಳಲ್ಲಿ ಬರ್ತವೆ. ಹಾಲಿ CM Nayab Singh Saini ಈ ಪ್ರದೇಶದವರು. ಹಿಂದೆ ಮನೋಹರ್ ಲಾಲ್ ಖಟ್ಟರ್ ಕೂಡ ಇದೇ ವಿಭಾಗದಲ್ಲಿರೋ ಕರ್ನಲ್ನಿಂದ ಆರಿಸಿ ಬರ್ತಾ ಇದ್ರು. ಬಿಜೆಪಿ ಸಲ 25ರ ಪೈಕಿ 11 ಸೀಟುಗಳನ್ನು ರಿಪ್ಲೇಸ್ ಮಾಡಿ ಹೊಸಬರನ್ನ ಇಲ್ಲಿ ಕಣಕ್ಕಿಳಿಸಿತ್ತು. ಈ ಪ್ರಯತ್ನಗಳು ಬಿಜೆಪಿಯ 10 ವರ್ಷದ ಆಡಳಿತದ ಆಂಟಿ ಇನ್ಕಂಬೆನ್ಸಿಯನ್ನು ಒಂದಷ್ಟು ಮಟ್ಟಿಗೆ ಡಿಫ್ಯೂಸ್ ಮಾಡುವಲ್ಲಿ ಅಥವಾ ಅದನ್ನು ನಿಲ್ ಮಾಡುವಲ್ಲಿ ಹೆಲ್ಪ್ ಮಾಡಿರೋದು ಕೂಡ ಇಲ್ಲಿ ಆ ರೀತಿ ವಿಶ್ಲೇಷಣೆ ಮಾಡ್ಬೋದು. ಉಳಿದಂತೆ ಬಿಜೆಪಿಯ ಸಂಘಟನಾ ಶಕ್ತಿ ಕೂಡ ಸ್ಟ್ರಾಂಗ್ ಇದೆ ಹರಿಯಾಣದಲ್ಲಿ. ಜೊತೆಗೆ INDIA ಕೂಟದಲ್ಲೂ ಕೂಡ ಏನಂತ ಒಗ್ಗಟ್ಟಿರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗಳು ಒಟ್ಟಾಗಿ ಹೋಗಲಿಲ್ಲ. ಆಪ್ ನಾಯಕಿ ಸ್ವಾತಿ ಮಲಿವಾಲ್ ಅಂತೂ ಕೇಜ್ರಿವಾಲ್ ಬೇರೆ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಸೋಲಿಗೆ ಕಾರಣವಾಗಿದ್ದಾರೆ ಅನ್ನೋ ಹೇಳಿಕೆ ಕೂಡ ಕೊಟ್ಟುಬಿಟ್ಟಿದ್ದಾರೆ. ಬಿಜೆಪಿಯ ವಿಕ್ಟರಿಯ ಸೈಜ್ ನೋಡ್ತಾ ಇದ್ರೆ ದೊಡ್ಡ ವಿಕ್ಟರಿನೇ ಬಂದಿದೆ. ಆಮ್ ಆದ್ಮಿ ಪಾರ್ಟಿ ಜೊತೆಗೆ ಹೋಗಿದ್ರು ಕೂಡ ಅಧಿಕಾರಕ್ಕೆ ಬರೋದನ್ನು ತಡೆಯೋಕ್ಕಾಗ್ತಿತ್ತು ಅಂತ ಅನಿಸದೆ ಹೋದರೂ ಕೂಡ ಅಟ್ಲೀಸ್ಟ್ 3-4 ಸೀಟ್ ಬಿಜೆಪಿ ಕಮ್ಮಿಯಾಗಿ ಎದುರಾಳಿಗಳಲ್ಲಿ ಜಾಸ್ತಿ ಆಗ್ತಿತ್ತು ಅನ್ನೋ ಲೆಕ್ಕಾಚಾರವನ್ನು ಮಾಡಲಾಗ್ತಾ ಇದೆ. ಅಲಯನ್ಸ್ ಮಾಡಿಕೊಂಡು ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಹೋಗಿದ್ದಿದ್ರೆ, ಯಾಕಂದರೆ ದಿಲ್ಲಿ ಪಕ್ಕದ ರಾಜ್ಯ ಇದು ಹರಿಯಾಣ. ನಿಮಗೆ ದಿಲ್ಲಿ ಎಲ್ಲಿ ಎಂಡಾಗಿ ಹರಿಯಾಣದ ಗುರುಗ್ರಾಮ್ ಶುರುವಾಯ್ತು ಅಂತಲೇ ಗೊತ್ತಾಗೋದಿಲ್ಲ ಅಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಅಷ್ಟು ಬೆಸೆದು ಹೋಗಿರುವಂಥ ಪ್ರದೇಶ. ಸೊ ಒಂದಷ್ಟು ಮಟ್ಟಿಗಂತೂ ಇಂಪ್ಯಾಕ್ಟ್ ಆಗ್ತಾ ಇತ್ತು ಅನ್ನೋ ಲೆಕ್ಕಾಚಾರ ಆಮ್ ಆದ್ಮಿ ಪಾರ್ಟಿ ಕಾಂಗ್ರೆಸ್ ಒಟ್ಟಿಗೆ ಹೋಗಿದ್ದಿದ್ದಾರೆ. ಇನ್ನು ಈ ಸಲ Modi ಅನ್ನೋ ಕರೆನ್ಸಿಯನ್ನು ಬಿಜೆಪಿ ಜಾಸ್ತಿ ಇಲ್ಲಿ ಯೂಸ್ ಮಾಡಿಲ್ಲ. 2019ರಲ್ಲಿ Modi 18 ರ್ಯಾಲಿ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ. ಬಿಜೆಪಿಗೆ ಇವಾಗಿನಗಿಂತ 10-11 ಸೀಟ್ ಕಮ್ಮಿ ಬಂದಿತ್ತು ಅವಾಗ. ಈ ಸಲ 10-11 ಸೀಟ್ ಜಾಸ್ತಿ ಬಂದಿದೆ. ಈ ಸಲ Modi ರ್ಯಾಲಿ ಮಾಡಿ ಬರೀ 4 ರ್ಯಾಲಿ ಮಾತ್ರ. ಸೊ Modi ಅನ್ನೋ ಕರೆನ್ಸಿಯನ್ನು ರಾಜ್ಯದಲ್ಲೂ ಯೂಸ್ ಮಾಡು, ಮುನ್ಸಿಪಾಲ್ಟಿಲೂ ಯೂಸ್ ಮಾಡೋ ಅನ್ನೋ ಸ್ಟ್ರಾಟಜಿಯನ್ನು ಬಿಟ್ಟು ಸ್ಥಳೀಯ ನಾಯಕತ್ವಕ್ಕೆ ಮತ್ತು ಗ್ರೌಂಡ್ ಲೆವೆಲ್ ಆರ್ಗನೈಸೇಷನಲ್ ವರ್ಕ್ಗೆ ಬಿಜೆಪಿ ಮಹತ್ವ ಕೊಟ್ಟಿದ್ದು ಬಿಜೆಪಿಗೆ ಹೆಲ್ಪ್ ಮಾಡಿದೆ ಇಲ್ಲಿ. ಜೊತೆಗೆ Amith Shah ರ ಮೈಕ್ರೋ ಮ್ಯಾನೇಜ್ಮೆಂಟ್, ಲಾಸ್ಟ್ ಮೂಮೆಂಟಿಗೆ CM change ಮಾಡಿದ್ದು, ಧರ್ಮೇಂದ್ರ ಪ್ರಧಾನ್ ಮತ್ತು ಈ ಬಿಪ್ಲಬ್ ಕುಮಾರ್ ದೇವ್ ಅವರನ್ನು ಮುಂದೆ ಬಿಟ್ಟು ಅಲ್ಲಿ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ನಡೆಸಿದ್ದು, ಅವ್ರಿಗೂ ಕೂಡ ಕ್ರೆಡಿಟ್ ಇಲ್ಲಿ ಕೊಡಲಾಗ್ತಾ ಇದೆ. ಈ ಧರ್ಮೇಂದ್ರ ಪ್ರಧಾನ್ ಅಂತೂ ಒಡಿಶಾ, ಮಧ್ಯಪ್ರದೇಶ, UP ಸಾಕಷ್ಟು ಎಲೆಕ್ಷನ್ ಇನ್ಚಾರ್ಜ್ ಆಗಿ ಬಿಜೆಪಿಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಕ್ಯಾಂಡಿಡೇಟ್ ಕೂಡ ಇವರು ಹೌದು ಅಂತ ಇವ್ರನ್ನ ಗುರುತಿಸಲಾಗ್ತಾ ಇದೆ. ಅವರಿಗೆ ಹರಿಯಾಣದಲ್ಲೂ ಕೂಡ ಈಗ ಮತ್ತೆ ಯಶಸ್ಸು ಸಿಕ್ಕಿದೆ. ಇನ್ನು ಕಾಂಗ್ರೆಸ್ ಹಿನ್ನಡೆಗೆ ಕಾರಣ ಏನು ಅಂತ ಕೂಡ ನಾವೀಗ ಕ್ವಿಕ್ ಆಗಿ ನೋಡ್ತಾ ಹೋದರೆ, ಈ ಸಲ ಕಾಂಗ್ರೆಸ್ ಅತ್ಯುತ್ಸಾಹದಲ್ಲಿತ್ತು. ಕಳೆದ ಸಲ ಲೋಕಸಭೆಯಲ್ಲಿ 10ರಲ್ಲಿ 5 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿತ್ತು. ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿದ್ದ ರಾಜ್ಯದಲ್ಲಿ ಲಾಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಅರ್ಧಕ್ಕರ್ಧ ಡೌನ್ ಮಾಡಿದೀವಿ ಅನ್ನೋ ಒಂದು ಎನರ್ಜೆಟಿಕ್ ಮೂಡ್ನಲ್ಲಿ ಕಾಂಗ್ರೆಸ್ ಪಾರ್ಟಿ ಇತ್ತು. ಆದರೆ ಜಾಟರ ಮತಗಳ ಮೇಲಿನ ಅತಿಯಾದ ಡಿಪೆಂಡೆನ್ಸಿಯಿಂದಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಏಟ್ ತಿಂದಿದೆ ಅನ್ನೋ ವಿಶ್ಲೇಷಣೆ ಇದೆ. ಜಾಟರ ಪ್ರಾಬಲ್ಯದ ಓಟುಗಳನ್ನು ತನ್ನ ಕಡೆಗೆ ಎಳ್ಕೊಂಡು ಇನ್ನುಳಿದ ಸಮುದಾಯಗಳನ್ನು ನೆಗ್ಲೆಕ್ಟ್ ಮಾಡಿದ್ರು ಅನ್ನೋದೊಂದು ಲೆಕ್ಕಾಚಾರ. ನಿಮ್ಗೆ ಗೊತ್ತಿರಲಿ, ಹರಿಯಾಣದಲ್ಲಿ ಉದಯಭಾನ್ SC ಸಮುದಾಯದಿಂದ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಆದರೆ ಅಧಿಕಾರ ಎಲ್ಲ ಹೂಡಾ ಕೈಯಲ್ಲಿತ್ತು. ಅವರಿಗೆ ಹೇಳಿದವರಿಗೆ ಟಿಕೆಟ್ ಕೊಡಲಾಗಿತ್ತು. 60ಕ್ಕಿಂತ ಅಧಿಕ ಸೀಟು ಹೂಡಾ ಬೆಂಬಲಿಗರಿಗೆ ಅವ್ರಿಗೆ ಹೇಳಿದವರಿಗೆ ಕೊಟ್ಟಿದ್ರು ಕಾಂಗ್ರೆಸ್ನವರು, ಬಿಟ್ಕೊಟ್ಬಿಟ್ಟಿದ್ರು ಹೂಡಾ ಕೈಯಲ್ಲಿ, ಯಾರಿಗಾರು ಟಿಕೆಟ್ ಕೊಟ್ಕೊಳ್ಳಿ ಅನ್ನೋದೊಂದು ಆರೋಪ. ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಮೇಲೂ ಕೂಡ ಕಾಂಗ್ರೆಸ್ ತುಂಬಾ ಡಿಪೆಂಡ್ ಆಗಿತ್ತು. ಅವರು ಕೂಡ ಜಾಟ್ ಸಮುದಾಯದ ಲೀಡರ್. ಈ ರೀತಿ ಜಾಟ್ ಓವರ್ ಡಾಮಿನೆನ್ಸಿಂದಾಗಿ ಕಾಂಗ್ರೆಸ್ಗೆ ಉಳಿದ ಸಮುದಾಯಗಳು ಸಪೋರ್ಟ್ ಮಾಡಿಲ್ಲ ಅಂತ. ಜೊತೆಗೆ ಕಾಂಗ್ರೆಸ್ನ ಒಳಜಗಳ. ಈ ಚುನಾವಣಾ ಪ್ರಚಾರದುದ್ದಕ್ಕೂ ಜಾಟ್ ಲೀಡರ್ Bhupendra Singh Hooda ಮತ್ತು SC ಸಮುದಾಯದ ಕುಮಾರಿ ಸೆಲ್ಜಾ ಇವ್ರ ನಡುವೆ ಬೀದಿ ಜಗಳ ಆಗ್ತಾ ಇತ್ತು. ಕರ್ನಾಟಕದ ರೀತಿಯಲ್ಲಿ ಎಲೆಕ್ಷನ್ ಮುಗಿಯೋ ತನಕ ಒಟ್ಟಿಗೆ ಫೈಟ್ ಮಾಡೋಣ ಅನ್ನೋ ರೀತಿಯಲ್ಲಿ ಇವರು ಒಟ್ಟಿಗೆ ಫೈಟ್ ಮಾಡಲಿಲ್ಲ. ಒಬ್ರು ಮುಖ ಒಬ್ರು ನೋಡ್ತಾ ಇರಲಿಲ್ಲ. ಹರಿಯಾಣದಲ್ಲಿ 17% ದಲಿತ SC ಮತಗಳಿವೆ. ಅದನ್ನು ಕನ್ಸೋಲಿಡೇಟ್ ಮಾಡುವಲ್ಲಿ ಕಾಂಗ್ರೆಸ್ ಪಾರ್ಟಿ ಸೋಲ್ತು. Chautala family, Azad Samajwad party, BSP ಇವರೊಟ್ಟಿಗೆ ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡು ಇಳಿದ್ರು. ಇದರಿಂದಲೂ ಕೂಡ ದಲಿತ ಮತಗಳು ಡಿವೈಡ್ ಆಗಿರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಪ್ರಮುಖ ಕ್ಯಾಂಡಿಡೇಟ್ಗಳ ವಿಚಾರಕ್ಕೆ ಬಂದರೆ Vinesh Phogat ಕಾಂಗ್ರೆಸ್ನಿಂದ ಜುಲಾನಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು, ಗೆದ್ದಿದ್ದಾರೆ. ನಯಾಬ್ ಸಿಂಗ್ ಸೈನಿ ಲಾಡ್ವಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು, ಗೆದ್ದಿದ್ದಾರೆ. ಅನಿಲ್ ವಿಜ್ ಇವರು ಭಯಂಕರ ನಾಲಿಗೆ ಆಚೆ ಬಿಡುವಂಥ BJP leader. Ambala ಕಂಟೋನ್ಮೆಂಟ್ನಿಂದ ಇವರು ಸ್ಪರ್ಧೆ ಮಾಡಿದ್ರು, ಅವರು ಮುನ್ನಡೆಯಲ್ಲಿದ್ದರು ನಾವು ರೆಕಾರ್ಡ್ ಮಾಡೋ ಟೈಮ್ನಲ್ಲಿ. ಇನ್ನು ಕಾಂಗ್ರೆಸ್ನಿಂದ ಸುರ್ಜೇವಾಲಾ ಮಗ ಆದಿತ್ಯ ಸುರ್ಜೇವಾಲಾ ಅವರು ಮುನ್ನಡೆಯಲ್ಲಿದ್ದಾರೆ. ಕೈತಲ್ನಿಂದ ಸ್ಪರ್ಧೆ ಮಾಡಿದರು. ದಿಗ್ವಿಜಯ್ ಸಿಂಗ್ ಚೌಟಾಲಾ JJಪಿಯಿಂದ ಸ್ಪರ್ಧೆ ಮಾಡಿದರು, ಅವರು ಹಿನ್ನಡೆಯಲ್ಲಿದ್ದಾರೆ. ಆದಿತ್ಯ ದೇವಿಲಾಲ್ ಕೂಡ ಹಿನ್ನಡೆಯಲ್ಲಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಹರಿಯಾಣ ವಿಧಾನಸಭಾ ಚುನಾವಣೆಯ ಕ್ವಿಕ್ ಅಪ್ಡೇಟ್ ನಿಮಗೆ ನೀಡುವಂಥ ಪ್ರಯತ್ನ. Thank you so much. Jammu ಕಾಶ್ಮೀರದ ಪ್ರತ್ಯೇಕ ವರದಿ ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ, ಹಾಗೂ ರಾಷ್ಟ್ರ ರಾಜಕಾರಣದ ಮೇಲೆ ಈ ಚುನಾವಣೆಯ ಪರಿಣಾಮ ಏನು ಅನ್ನೋದರ ವಿಶ್ಲೇಷಣಾ ವರದಿ ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಗಳಿಗೂ ಕೂಡ ಜಂಪ್ ಆಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.